Hi friends, K A fifteen Flavors ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇವಲ ಮೂರೇ ಸಾಮಗ್ರಿಗಳನ್ನು ಬಳಸಿಕೊಂಡು ರುಚಿ ರುಚಿಯಾಗಿರೋ ಗೋಧಿ ಕಡಿಯ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಕಪ್ ಗೋಧಿ ಕಡಿನ ನೀರಲ್ಲಿ ನಾಲ್ಕು ತಾಸು ನೆನೆಸ್ಕೊತಾ ಇದ್ದೀನಿ. ನಂತರ ಇದನ್ನು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಅರ್ಧ ಕಪ್ ನೀರು ಹಾಕಿ ತರಿ ತರಿಯಾಗಿ ರುಬ್ಕೋತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಿರೋ ಹಿಟ್ಟು ಈ ಥರ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಈಗ ರುಬ್ಬಿರೋ ಮಿಶ್ರಣನ ಹೀಗೆ ಒಂದು ದಪ್ಪ ತಳದ ಬಾಣಲೆಗೆ ಸೋಸ್ಕೋಬೇಕು. ಈ ಥರ ಒಂದು ಸೌಟಿಂದ ನಿಧಾನ ಪ್ರೆಸ್ ಮಾಡ್ತಾ ಬಂದರೆ ಗೋಧಿ ತರಿಯ ಹಾಲು ಕಲೆಕ್ಟ್ ಆಗುತ್ತೆ. ಹೀಗೆ ಗಟ್ಟಿಯಾಗಿ ಉಳಿದಿರೋ ಮಿಶ್ರಣನ ಇನ್ನೊಂದ್ಸಲ ಮಿಕ್ಸಿಗೆ ಹಾಕಿ ಅದಕ್ಕೆ ಅರ್ಧ ಕಪ್ ನೀರು ಸೇರಿಸಿ ತರಿ ತರಿಯಾಗಿ ರುಬ್ಬಬೇಕು. ರುಬ್ಕೊಂಡಾದ್ಮೇಲೆ ಸೇಮ್ ಪ್ರೋಸೆಸ್ನ ರಿಪೀಟ್ ಮಾಡಬೇಕು. ನಾವು ಎರಡು ಸಲ ಗೋಧಿ ತರಿನ ಮಿಕ್ಸಿ ಮಾಡಿ ಅದನ್ನು ಸೋಸಿದ ಮೇಲೆ ಇಷ್ಟು ಗಟ್ಟಿಯಾಗಿರೋ ರಸ ಸಿಕ್ಕಿದೆ. ಈಗ ಇದಕ್ಕೆ ಒಂದೂವರೆ ಕಪ್ ಸಕ್ಕರೆ, ಚಿಟಿಕೆ ಉಪ್ಪು ಮತ್ತು ಅರ್ಧ ಕಪ್ ತುಪ್ಪ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಗಟ್ಟಿಯಾಗೋ ತನಕ ಮೀಡಿಯಮ್ ಫ್ಲೇಮಲ್ಲಿ ಕೈ ಬಿಡದೆ ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಗಟ್ಟಿಯಾಗ್ತಾ ಸುಮಾರು ಇಪ್ಪತ್ತು ನಿಮಿಷ ಆದಮೇಲೆ ತಳ ಎಲ್ಲ ಬಿಟ್ಟು ಒಂದು ಮುದ್ದೆ ಆಗೋಷ್ಟು ಗಟ್ಟಿಯಾಗಿದೆ. ಇದಕ್ಕೆ ಒಂದು ಟೀ ಸ್ಪೂನ್ ಏಲಕ್ಕಿ ಪುಡಿನ ಮಿಕ್ಸ್ ಮಾಡಿ ಫ್ಲೇಮ್ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೈಲಿ ಸ್ವಲ್ಪ ಈ ಥರ ತಗೊಂಡು ಮುದ್ದೆ ಮಾಡಿದ್ರೆ ಕೈಗೆ ಅಂಟ್ಕೊಳ್ತಾ ಇಲ್ಲ ಅಲ್ವಾ? ಸೊ ಸರಿಯಾದ ಹದ ಬಂದಿದೆ ಅಂತ ಅರ್ಥ. ಈಗ ಇದನ್ನು ತುಪ್ಪ ಸವರಿರೋ ಪ್ಲೇಟ್ಗೆ ಹಾಕಿ ಎಲ್ಲ ಕಡೆ ನೀಟಾಗಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಇದು ತಣ್ಣಗಾದ ಮೇಲೆ ನಮಗೆ ಬೇಕಾಗಿರೋ ಶೇಪಲ್ಲಿ ಕಟ್ ಮಾಡಿದ್ರೆ ರುಚಿ ರುಚಿಯಾಗಿರೋ ಗೋಧಿ ಕಡಿ ಹಲ್ವಾ ರೆಡಿಯಾಗುತ್ತೆ. ಇದು ತುಂಬ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಕಡಿಮೆ ತುಪ್ಪ ಬಳಸಿರೋದ್ರಿಂದ ತುಂಬ ಹೆವಿ ಅನಿಸಲ್ಲ. ಈ ಹಲ್ವಾನ ಎರಡರಿಂದ ಮೂರು ದಿವಸ ಫ್ರಿಜ್ಜಲ್ಲಿಡೋ ಅವಶ್ಯಕತೆ ಇಲ್ಲ. ಈ ಸ್ವೀಟ್ ತುಂಬಾ ರುಚಿಯಾಗಿರುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮಗೆ ಸಪೋರ್ಟ್ ಮಾಡಿ. Thank you.